ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಗುರು ಗುರುನಾಥಾರೂಢಾಯ ನಮಃ. ಶ್ರೀ ಗುರು ಪ್ರಣವ ಸ್ವರೂಪಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನಾವಿಂದು ಸಿದ್ಧಾರೂಢ ಕಥಾಮೃತದ 43ನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಗುರುವರನ ಸೇವೆಯನ್ನು ದೇಹದ ಪರಿವೆಯಿಲ್ಲದೆ ಮಾಳ್ಪರು, ಧರಣಿಯೊಳು ಅವರೇ ಮಹಾತ್ಮರು, ಅಜ್ಞರನು ಉದ್ಧರಿಪರು, ಸಿದ್ಧ ಸದ್ಗುರು ದರ್ಶನಕ್ಕೆ ಇಂಥ ಮಹಾತ್ಮರು ಬರುವರು, ಭೇದ ಮತಿಯನ್ನು ಬಿಟ್ಟು ಐಕ್ಯಾನಂದವನ್ನು ಭೋಗಿಸುವರು. ಅಖಂಡಾನಂದನೂ ಆದ ಅದ್ವಯನೂ ಆಗಿರುವ ಸಿದ್ಧಾರೂಢ ಅಜ್ಜನೇ, ನಿನಗೆ ಜಯ ಜಯಕಾರವಿರಲಿ. ಇಂಥಾತನಾದ ನೀನು ಭಕ್ತರನ್ನ ತಾರಿಸುವುದಕ್ಕೋಸ್ಕರ ಹುಬ್ಬಳ್ಳಿಯೊಳಗ ಪ್ರಕಟನಾಗಿರ್ತಿ. ಎಲ್ಲ ಸಾಧುಗಳ ರೂಪದಿಂದ ನೀನೇ ವರ್ತಿಸ್ತಿದ್ದ, ಅಲ್ಲಲ್ಲಿ ಜನರನ್ನ ಉದ್ಧರಿಸಾಕತ್ತಿ. ಈ ಪ್ರಕಾರ ನಿನ್ನ ಭಕ್ತರನ್ನ ನೀನು ಸ್ವತಃ ಹೋಗಿ ಕಾಪಾಡಕತ್ತಿ. ಇರಲಿ, ಗೋಂದಾವಲೆ ಎಂಬ ಪುರದೊಳಗ ಬ್ರಾಹ್ಮಣ ದಂಪತಿಗಳಿದ್ರು. ಅವರು ನಿತ್ಯದಲ್ಲಿಯೂ ಪಾಂಡುರಂಗ ಭಜನೆಯನ್ನ ಮಾಡ್ತಾ ಸುಖದಿಂದ ಸಂಸಾರ ಮಾಡ್ತಾ ಇದ್ರು. ಆಷಾಢ ಮತ್ತು ಕಾರ್ತಿಕ ಏಕಾದಶಿಗಳಿಗೆ ನೇಮದಿಂದ ಪಂಡರಪುರಕ್ಕೆ ಹೋಗ್ತಿದ್ರು. ತಮ್ಮ ಕುಲದೇವನಾದ ಶ್ರೀ ವಿಠ್ಠಲನಿಗೆ ಭಕ್ತಿಯುಕ್ತರಾಗಿ ದರ್ಶನವನ್ನ ಪಡೀತಿದ್ರು. ವಿಠ್ಠಲ ನಾಮವನ್ನ ಮುಖದಿಂದ ಉಚ್ಚರಿಸುವಾಗ ಹೃದಯದಲ್ಲಿರುವ ಆತನ ರೂಪವನ್ನೇ ಕಣ್ಣಿನಿಂದ ನೋಡ್ತಾ ಉತ್ಕಟವಾದ ಪ್ರೇಮವು ತುಂಬುವಂಥದ್ದಾಗಿ ಈ ಪ್ರಕಾರ ಸರ್ವಕಾಲದಲ್ಲಿಯೂ ಭಜನೆ ಮಾಡೋದ್ರೊಳಗ ಅವರು ತತ್ಪರರಾಗಿರ್ತಿದ್ರು. ಇಂಥ ದಂಪತಿಗಳಿಗೆ ಒಂದಾನೊಂದು ಕಾಲದಲ್ಲಿ ಋಷಿಕೇಶಿಯಾದ ಶ್ರೀ ಕೃಷ್ಣ ಪರಮಾತ್ಮನು ಕನಸಿನೊಳಗ ಬಂದ, ನಿಮ್ಮ ಹೊಟ್ಟೆಯಲ್ಲಿ ರಾಮದಾಸನು ಜನ್ಮವನ್ನ ತೊಟ್ಟು ಬರ್ತಾನ, ಯಾವಾತನು ಮಾರುತಿ ಅವತಾರನಾಗಿದ್ದ ಬಹು ಜನರ ಉದ್ಧಾರ ಮಾಡಿರ್ತಾನೋ ಆತನೇ ಈ ಕಾಲದೊಳಗ ಶರೀರವನ್ನ ಧಾರಣೆ ಮಾಡಿ ನಿಮ್ಮಲ್ಲಿ ಪುತ್ರನಾಗಿ ಜನಿಸ್ತಾನ.
ಅಂಥೇಳಿ ಇಬ್ಬರಿಗೂ ಕನಸಿನೊಳಗ ಹೇಳಿದ ಕೂಡಲೇ ಆ ಆನಂದವಾಣಿಯನ್ನ ಕೇಳಿ ಅವರಿಗೆ ಬಹಳ ಹರ್ಷವಾಗಿ ಶ್ರೀ ಪಾಂಡುರಂಗನನ್ನ ವಂದಿಸಿ ನಮ್ಮ ಜನ್ಮವು ಸಾರ್ಥಕ ಆಯಿತು ಅಂಥೇಳಿ ಹೇಳ್ತಾರ. ಅನಂತರ ಆ ಸ್ತ್ರೀಯು ಗರ್ಭವತಿಯಾದ ಸುಂದರನಾದ ಒಬ್ಬ ಪುತ್ರನನ್ನ ಪ್ರಸವಿಸ್ತಾಳ. ಸಂಪ್ರದಾಯಕ್ಕನುಸರಿಸಿ ಕೂಸಿಗೆ ಗಣಪತಿ ಅಂತೇಳಿ ಹೆಸರಿಟ್ಟ ಅದಕ್ಕ ಸಣ್ಣವಿದ್ದಾಗಿಂದನ ಪಾಂಡುರಂಗ ಭಜನೆ ಮಾಡ್ಲಿಕ್ಕ ಕಲಿಸ್ತಾರ. ಹುಡುಗನಿಗೆ ಗರ್ಭಾಷ್ಟಮದಲ್ಲಿ ಮೌಂಜಿ ಬಂಧನ ಮಾಡುವಾಗ ರಾಮನಾಮ ಸ್ಮರಣೆಯನ್ನು ಉಪದೇಶಿಸಿದ ಪ್ರಕಾರ ಆ ಕೂಡಲೇ ಹುಡುಗನು ರಾಮ ಮಂತ್ರದ ಪುನರುಚ್ಚರಣೆ ಆರಂಭಿಸ್ತಾನ. ಏಳುವಾಗ, ಕೂಡುವಾಗ, ಕೆಲಸ ಮಾಡುವಾಗ ಬಿಡದೆ ನಾಮ ಉಚ್ಚರಿಸ್ತಾನ. ಈ ಪ್ರಕಾರ ಅಖಂಡವಾಗಿ ದೃಢ ಅಭ್ಯಾಸ ನಡೀತಿರ್ಬೇಕಾದ್ರ ಆತನಿಗೆ ವೈರಾಗ್ಯವು ಉಕ್ಕಿ ಬರುವಂಥದ್ದಾಗ್ತದ. 15 ವರ್ಷ ವಯಸ್ಸಿನ ಆ ಗಣಪತಿ ತೀರ್ಥ ಪರ್ಯಟನವನ್ನ ಮಾಡ್ಲಿಕ್ಕೆ ಹೊರಟ. ಈ ಪ್ರಕಾರ ತೀರ್ಥಯಾತ್ರೆಗಳನ್ನ ಮಾಡ್ತಾ ಕಟ್ಟ ಕಡೆಗೆ ಆತನಿಗೆ ಗುರುಸ್ಥಾನವು ದೊರೀತದ. ವರ್ಹಾಡ್ ಪ್ರಾಂತ್ಯದಲ್ಲಿ ಎಳೆ ಗ್ರಾಮ ಎಂಬುದೈತಿ. ವರ್ಹಾಡ್ ಪ್ರಾಂತದಲ್ಲಿ ಎಳೆ ಗ್ರಾಮವೆಂಬುದೈತಿ. ಆ ಗ್ರಾಮದ ಬಹಿರ್ಭಾಗದಲ್ಲಿ ತುಕಾರಾಮ ಚೈತನ್ಯರೆಂಬ ಸತ್ಪುರುಷರದಾರ. ಇವರ ಅಗಾಧ ಕೀರ್ತಿಯನ್ನ ಕೇಳಿ ಗಣಪತಿ ಬುವಾ ಅವರ ಕಡೆಗೆ ಹೋಗಿ ನಮನ ಮಾಡುವಾಗ ಅವರು ತಮ್ಮ ಶಿಷ್ಯರನ್ನ ಕುರಿತ, ಈ ದರೋಡೆಖೋರ ಬಂದು ನೋಡ್ರಿ ಅಂತ ಹೇಳಿದ್ದನ್ನು ಕೇಳಿ ಅವರೆಲ್ಲ ಬಹಳ ಚಕಿತರಾದರು. ಆದ್ರ ಗಣಪತಿಯು ಮನಸ್ಸಿನೊಳಗ ತಾನು ಧನ್ಯನಾದನಂತೇಳಿ ತಿಳಿದುಕೊಂಡ, ಹೇ ದೇವನೇ, ಅನೇಕ ದೇಶಗಳನ್ನ ತಿರುತಿರುಗಿ ಕಟ್ಟ ಕಡೆಗೆ ನಿರ್ದೋಷಿಯಾಗಿರುವ ನೀನು ಭೇಟಿಯಾದಿ, ನಿನ್ನ ಸನ್ನಿಧಿಯಲ್ಲಿ ದಾಸನಾಗಿರ್ಲಿಕ್ಕ ನಾನು ಇಚ್ಛಿಸ್ತೇನೆ ಅಂತ ಹೇಳಿದ್ದನ್ನು ಕೇಳಿ ಆ ಮಹಾತ್ಮರು, ಗಣಪತಿ ಬುವಾ, ನಿನ್ನಿಂದ ನನ್ನ ಸೇವಾ ಮಾಡ್ಲಿಕ್ಕಾಗ್ಲಿಕ್ಕಿಲ್ಲ, ನಾನು ಜೀವಿಗಳಿಗೆ ಬಹು ಕ್ರೂರನಾಗೇನಿ, ಇಲ್ಲಿ ನಿಂತಿರುವವರಿಗೆ ನೀನೇ ಕೇಳು ಅಂತ ಹೇಳಿ ಆ ಸದ್ಗುರುನಾಥನು ಗಣಪತಿಯ ಮೈಮೇಲೆ ಕಲ್ಲುಗಳನ್ನ ಎಸೆದ. ತನ್ನ ಶರೀರಕ್ಕ ತಾಗಿ ಕೆಳಗ ಬಿದ್ದ ಆ ಕಲ್ಲುಗಳನ್ನ ಗಣಪತಿಯು ಒಟ್ಟುಗೂಡಿಸಿ ಈ ಕಲ್ಲುಗಳಿಗೆ ಸದ್ಗುರು ಹಸ್ತ ಸ್ಪರ್ಶ ಆಗಿರುವುದರಿಂದ ಇವು ನನಗ ಪೂಜ್ಯ ಆಗ್ಯವ ಅಂತ ಗುರುಪ್ರಸಾದ ಸಿಕ್ತಂತ ಹೇಳಿ ಅವುಗಳನ್ನ ತನ್ನ ಮಸ್ತಕದ ಮೇಲೆ ಇಟ್ಟುಕೊಂಡ.
ಆಮೇಲೆ ಸದ್ಗುರುಗಳು ಆತನನ್ನ ಸಮೀಪ ಕರೆದ ಒಳ್ಳೆಯ ಸಿಟ್ಟಿನಿಂದ ಅವನಿಗೆ ಬೈಯುತ್ತಾ ತಮ್ಮ ಕಾಲುಗಳನ್ನು ಒತ್ತಲಿಕ್ಕೆ ಹೇಳಿದರು. ಗಣಪತಿಯು ಸಮೀಪಕ್ಕೆ ಬಂದ ಆ ಚರಣಗಳನ್ನು ನೋಡಿ ಆಶ್ಚರ್ಯಪಟ್ಟ ಕಮಲಗಳಿಗಿಂತ ಕೋಮಲವಾದ ಆ ಪಾದಗಳಿಗೆ ಹಸ್ತದಿಂದ ಸ್ಪರ್ಶ ಮಾಡಿದ. ಕೂಡಲೇ ಗುರುಗಳು ಸಿಟ್ಟಿನಿಂದ ಆತನಿಗೆ ಒಂದು ಏಟು ಹೊಡೆದ, ಏಳು ನಡಿ, ನಿನ್ನ ಕೈ ಕಲ್ಲಿಗಿಂತಲೂ ಬಿರುಸಾಗೈತಿ, ನನಗದರ ಸ್ಪರ್ಶ ಸಹನ ಆಗುವುದಿಲ್ಲ ಅಂದದ್ದು ಕೇಳಿ ಗಣಪತಿಯ ಮನಸ್ಸು ಸಂಕೋಚಿತವಾಗಲಿಲ್ಲ. ಕೈಗಳನ್ನು ಜೋಡಿಸಿ ಸುಮ್ಮನೆ ಕೆಲವು ಹೊತ್ತು ಮುಂದೆ ನಿಂತ. ಆಮೇಲೆ ಸದ್ಗುರುಗಳು, ಈಗ ನಾವು ಅಡವಿಗೆ ಹೋಗಿ ಕಟ್ಟಿಗೆ ತೆಗೆದುಕೊಂಡು ಬರೋಣ ಅಂತ ಹೇಳಿದ್ದನ್ನು ಕೇಳಿ ಗಣಪತಿಯು ಶಾಂತ ರೀತಿಯಿಂದ, ನೀವು ಇಲ್ಲೇ ಕುಳಿತುಕೊಳ್ರಿ, ನಾ ಕಟ್ಟಿಗೆ ತೆಗೆದುಕೊಂಡ ಬರ್ತೇನಿ ಅಂತ ಅಂತಾನ. ಆಗ ಸದ್ಗುರುಗಳು, ನೀನು ಕೆಟ್ಟ ಕೆಟ್ಟ ಕಟ್ಟಿಗೆಯನ್ನ ತರ್ತಿ, ನಾನೂ ನಿನ್ನ ಕೂಡ ಬರ್ತೇನಿ ಅಂತ ಹೇಳಿ ಇಬ್ರು ಹೊರಟ್ರು. ಗುರು ಶಿಷ್ಯರಿಬ್ರು ಅಡವಿಗೆ ಹೋಗಿ ಬಹಳ ಕಟ್ಟಿಗೆಗಳನ್ನ ಕೂಡಿಸಿ ಶಿಷ್ಯನ ದೋತರದಿಂದ ಅವನ್ನ ಕಟ್ಟಿ ಹೊರೆಯನ್ನ ಗಣಪತಿಯ ತಲೆಯ ಮೇಲೆ ಗುರುಗಳಿಡ್ತಾರ. ಹಸ್ತದಲ್ಲಿ ಒಂದು ಬಡಿಗೆಯನ್ನ ಹಿಡಿದ ಗುರುಗಳು ಶಿಷ್ಯನನ್ನ ಕುರಿತ, ನೀನು ಮುಂದೆ ಹೋಗು, ನಾನು ಹಿಂದಿನಿಂದ ಬರ್ತೇನೆ ಅಂತ ಹೇಳಿದ ಪ್ರಕಾರ ಗಣಪತಿಯು ಮುಂದೆ ನಡೆದ. ಇಬ್ಬರಿಂದ ಹೊರಲಾಗದಂಥ ಭಾರವನ್ನ ಹೊತ್ಕೊಂಡ ಹೋಗುವಾಗ ಆತನಿಗೆ ತಲೆಯು ನೋಯ್ಲಿಕ್ಕ ಆರಂಭಿಸ್ತದ. ಕ್ಷಣ ಮಾತ್ರ ನಿಂತ ಕೂಡಲೇ ಬೆನ್ನಿನ ಮೇಲೆ ಗುರುಗಳು ಹೊಡೆದ ಬಡಿಗೆ ಪೆಟ್ಟು ಬೀಳ್ತಿತ್ತು. ಶಿರದ ಮೇಲೆ ಅಸಾಧ್ಯವಾದ ಭಾರ, ಬೆನ್ನ ಮೇಲೆ ಆಗಾಗ ಪೆಟ್ಟು, ಮುಖದಿಂದ ರಾಮನಾಮ ಉಚ್ಚಾರ, ಹಿಂದೆ ದಂಡಧಾರಿಯಾಗಿ ಬರುವಂತ ಸದ್ಗುರುನಾಥ. ಈ ಪ್ರಕಾರ ಗಣಪತಿಯು ಒಂದು ಗಳಿಗೆ ಪರ್ಯಂತ ನಡೆದ. ಆತನ ಚಿತ್ತವು ಗುರುಭಕ್ತಿಯಲ್ಲಿ ದೃಢವಾಗಿ ನಿರತ ಆಗಿದ್ರೂ ಶರೀರವು ಈ ಸಂಕಷ್ಟವನ್ನ ಸಹಿಸಲಾರದೆ ಭಾರ ನಿಮಿತ್ತದಿಂದ ದಣಿದು ಹೋಯಿತು. ಆಗ ಗಣಪತಿಯು ಒಂದು ಕ್ಷಣ ನಿಂತ. ಕೂಡಲೇ ಬೆನ್ನ ಮೇಲೆ ಬಡಿಗೆಯ ಹೊಡೆತ ಬಿತ್ತು. ಅತ್ಯಂತ ನಿಶಕ್ತನಾಗಿ ಭೂಮಿಗೆ ಬಿದ್ದ ತತ್ಕಾಲವೇ ಮೂರ್ಛಾಗತನಾದ. ಶಿಷ್ಯನಿಗೆ ದೇಹಭಾವ ತಪ್ಪುತ್ತಂತ ಹೇಳಿ ಸದ್ಗುರುಗಳು ಹೃದಯದಲ್ಲಿ ಬಹಳ ಕಳವಳಗೊಂಡ ಕೃಪೆಯಿಂದ ಆತನ ಶಿರಕ್ಕ ಹಸ್ತ ಸ್ಪರ್ಶಿಸಿದ ಕ್ಷಣವೇ ಗಣಪತಿ ಎಚ್ಚರ ಹೊಂದಿದ. ಆಗ ಮಹಾತ್ಮರು ಆತನ ಕೈ ಹಿಡಿದ ವೃಕ್ಷ ಛಾಯೆಗೆ ಕರ್ಕೊಂಡು ಹೋಗಿ ಕೂಡ್ರಿಸಿ ಕೃಪಾದೃಷ್ಟಿಯಿಂದ ನೋಡಿದ ಮಾತ್ರದಿಂದ ಗಣಪತಿಯ ತಾಪವೆಲ್ಲ ಶಾಂತ ಆಯಿತು.
ಸದ್ಗುರು ಮುಖಾವಲೋಕನದಿಂದ ಆತ ಸುಖವನ್ನು ಹೊಂದಿದ. ಆಗ ತುಕಾರಾಮ ಚೈತನ್ಯ ಮಹಾರಾಜರು ನಗುತ್ತಾ, ನೀನು ದರೋಡೆಖೋರನಂತೇಳಿ ನಾನು ಹೇಳಿದ ಮಾತು ನಿಜ ಮಾಡಿ ತೋರಿಸಿದಿ. ನನ್ನ ಹೃದಯವನ್ನ ನೀನು ಸಂಪೂರ್ಣವಾಗಿ ಹರಣ ಮಾಡಿಕೊಂಡಿ. ನಿನ್ನಂಥ ಶಿಷ್ಯನನ್ನ ನಾನು ಎಂದೂ ಕಾಣಲಿಲ್ಲ ಅಂತ ಹೇಳಿದರು. ಅನಂತರ ಗಣಪತಿಗೆ ನಿರ್ಮಲವಾದ ಆತ್ಮಜ್ಞಾನವನ್ನ ಬೋಧಿಸಿದರು. ಶಿಷ್ಯನು ಅದನ್ನ ಶ್ರವಣ ಮಾಡಿದ ಮಾತ್ರದಿಂದ ದೇವಾಧಿಕರಿಗೆ ದುರ್ಲಭವಾದಂಥ ಆ ನಿಜಾತ್ಮ ಸ್ಥಾನವನ್ನ ತಕ್ಷಣವೇ ಹೊಂದಿದ. ಶಿಷ್ಯನಿಗೆ ಸಮಾಧಿ ಹತ್ತಿತಂತೇಳಿ ತಿಳಿದ ಆತನಿಗೆ ಉತ್ಥಾನವಸ್ಥೆಗೆ ತಂದ ಗುರುಗಳು, ಈ ಜ್ಞಾನವು ನಿನಗೆ ದೃಢವಾಗುವ ದೆಸೆಯಿಂದ ನಾಮಸ್ಮರಣೆಯ ಅಭ್ಯಾಸವನ್ನ ಬಿಡಬೇಡ. ದಾಸಬೋಧವೆಂಬ ಗ್ರಂಥವನ್ನ ನಿತ್ಯ ಅಧ್ಯಯನ ಮಾಡುತ್ತಿದ್ದ ಅದರಲ್ಲಿ ನಿರೂಪಿಸಿದಂತೆ ವರ್ತನವನ್ನ ತ್ರಿಕರಣ ಶುದ್ಧವಾಗಿ ಇಡ್ತಕ್ಕದ್ದು. ಈಗ ನೀನು ನಿನ್ನ ಮನೆಗೆ ಹೋಗಿ ಬರುವಂತಹ ಭಕ್ತರಿಗೆ ಅಧಿಕಾರ ಪರೀಕ್ಷೆ ಪೂರ್ವಕ ನಾಮಸ್ಮರಣೆಯನ್ನೇ ಉಪದೇಶಿಸಿ ಉದ್ಧರಿಸುವಂಥವನಾಗು. ಈಗ ನೀನು ಧನ್ಯನಾದಿ, ಶುದ್ಧವಾದ ಚೈತನ್ಯ ನೀನಾದಿ. ಆದ್ದರಿಂದ ಇಂದಿನಿಂದ ನಿನಗೆ ಬ್ರಹ್ಮ ಚೈತನ್ಯವೆಂಬ ಹೆಸರಿರಲಿ ಅಂಥೇಳಿ ಸದ್ಗುರುವರನ ಅಮೃತ ಸಮಾನ ವಚನವನ್ನ ಕೇಳಿ ಗಣಪತಿ ಶಿಷ್ಯನಿಗೆ ಕಂಠ ಗದ್ಗದಿತವಾಗಿ ಕಣ್ಣೊಳಗಿಂದ ಆನಂದಾಶ್ರುಗಳನ್ನು ಸುರಿಸುತ್ತಾ ಆತನ ಸದ್ಗುರುಗಳ ಚರಣಕ್ಕ ಬಿದ್ದ ಎದ್ದು ನಿಂತ. ಎಷ್ಟು ದಯಾಳು ಆಗಿರುವಿ ಹೇ ಸದ್ಗುರು ರಾಜನೇ, ನಾನು ಇವತ್ತು ಧನ್ಯನಾದೆನು. ನಿನ್ನ ನಿತ್ಯ ಸ್ವರೂಪವನ್ನ ನನಗ ತೋರಿಸಿ ವಿಚಿತ್ರ ಕಾರ್ಯವನ್ನ ಮಾಡಿದಿ ಅಂಥೇಳಿ ಬ್ರಹ್ಮ ಚೈತನ್ಯರು ಅಂದ ಪುನಃ ಸದ್ಗುರುಗಳಿಗೆ ನಮಸ್ಕರಿಸಿ ಅವರ ಆಜ್ಞೆ ಪಡೆದುಕೊಂಡ ತನ್ನ ಸ್ವಸ್ಥಾನಕ್ಕ ಹೋದ. ಬ್ರಹ್ಮ ಚೈತನ್ಯರ ಸ್ಥಾನಕ್ಕ ಅಸಂಖ್ಯ ಜನ ಭಕ್ತರು ಬಂದ ಅವರ ಸಂಗತಿಯಿಂದ ಉದ್ಧಾರವಾಗುತ್ತಿರುವವರು ಎಲ್ಲರಿಗೂ ಅವರು ರಾಮ ಮಂತ್ರವನ್ನ ಉಪದೇಶಿಸಿ ತಾರಣ ಮಾಡ್ತಿದ್ರು. ಇಂಥ ಗೊಂದವಲೇಕರ ಮಹಾರಾಜರ ಪ್ರಿಯ ಶಿಷ್ಯನಾದ ವಿದ್ಯಾಸಾಗರನಾಗಿರುವ ತಮ್ಮಣ್ಣ ಶಾಸ್ತ್ರಿಯು ಹುಬ್ಬಳ್ಳಿಯಲ್ಲಿದ್ದ. ಆತ ಮತ್ತು ಇತರ ಭಕ್ತ ಜನರು ಕೂಡಿ ಗೋಂದಾವಲೆಗೆ ಹೋಗ್ಲಿಕ್ಕ ಅನುಕೂಲವಿಲ್ಲದಂಥ ಅನೇಕ ಜನರ ಉದ್ಧಾರಾರ್ಥವಾಗಿ ಬ್ರಹ್ಮ ಚೈತನ್ಯ ಮಹಾರಾಜರನ್ನ ಹುಬ್ಬಳ್ಳಿಗೆ ಬರಲಿಕ್ಕ ಪ್ರಾರ್ಥಿಸಿದ್ರು.
ಈ ಆಮಂತ್ರಣವನ್ನ ಮಾನ್ಯ ಮಾಡಿ ಶ್ರೀ ಸಿದ್ಧಾರೂಢರ ದರ್ಶನೋತ್ಸುಕರಾಗಿ ತಮ್ಮ ಶಿಷ್ಯ ಸಮುದಾಯವನ್ನೊಡಗೂಡಿ ಹುಬ್ಬಳ್ಳಿಗೆ ಹೊರಟು ಬರುವಂಥವರಾದರು. ಇಲ್ಲಿಯ ಸರ್ವ ಭಕ್ತ ಜನರು ಅವರನ್ನ ಎದುರುಗೊಳ್ಳಲಿಕ್ಕ ಹೋಗಿ ಅವರ ದರ್ಶನದಿಂದ ತಾವು ಧನ್ಯರಾದೆವು ಅಂತೇಳಿ ತಿಳಿದರು. ಬ್ರಹ್ಮ ಚೈತನ್ಯರ ಸನ್ನಿಧಿಯಲ್ಲಿ ಸರ್ವ ಬ್ರಾಹ್ಮಣರು ಬಂದ ಅವರಿಂದ ಮಂತ್ರೋಪದೇಶವನ್ನ ಪಡೆದುಕೊಂಡರು. ಆದ್ರ ಅವರು ಮಹಾತ್ಮರನ್ನ ವಿಧಿ ನಿಷೇಧದ ಗೊಂದಲದೊಳಗ ಹಾಕಿ ಸಿದ್ಧಾರೂಢರ ಕೊಡೆಗೆ ಹೋಗಲೊಡ್ಲಿಲ್ಲ, ಹೋಗಕ್ ಬಿಡ್ಲಿಲ್ಲ. ಒಮ್ಮೆ ಒಬ್ಬಾನೊಬ್ಬ ಭಕ್ತನ ಮನೆಗೆ ಹೋಗುವಾಗ ಯಾರೂ ಬ್ರಾಹ್ಮಣರನ್ನ ಕರೆದುಕೊಳ್ಳದೆ ಹೋದರು. ಅಲ್ಲಿಂದ ಗಾಡಿಯ ಮೇಲೆ ಕುಳಿತುಕೊಂಡ ನೆಟ್ಟಗ ಸಿದ್ಧಾಶ್ರಮಕ್ಕೆ ತೆರಳಿದರು. ಇತ್ತ ಮಠದಲ್ಲಿ ಶ್ರೀ ಸಿದ್ಧನಾಥನು ಮಧ್ಯಾಹ್ನ ಹೊತ್ತಿಗೆ ಶಯ್ಯೆಯ ಮೇಲೆ ವಿಶ್ರಮಿಸುತ್ತಿರುವಾಗ ಅಕಸ್ಮಾತ್ತಾಗಿ ಎದ್ದ ಸಮೀಪವಿದ್ದ ಶಿಷ್ಯರಿಗೆ ಬ್ರಹ್ಮಚೈತನ್ಯ ಸಂತರು ಇದೇ ಈಗ ಬರುವರು ಅಂಥೇಳಿ ಮುಂದೆ ಬಂದು ಮಾರ್ಗದ ಕಡೆಗೆ ನೋಡ್ತಿರ್ಬೇಕಾದ್ರೆ ಗಾಡಿಯಿಂದಿಳಿದು ಬರುತ್ತಿರುವ ಮಹಾರಾಜರನ್ನ ಕಂಡ ಓಡುತ್ತಾ ಹೋಗಿ ಅವರಿಗೆ ದೃಢಾಲಿಂಗನವನ್ನ ಕೊಡುವಂಥವರಾದರು. ಆ ಕಾಲದಲ್ಲಿ ಇಬ್ಬರು ಮಹಾತ್ಮರಿಗೆ ಅತ್ಯಂತ ಪ್ರೇಮವು ಉಕ್ಕಿ ಬರುವಂಥದ್ದಾಯಿತು. ಐಕ್ಯ ಭಾವದಿಂದ ಸಾಧು ಸಂತರೊಳಗೆ ಭೇಟಿಯಾಗುತ್ತಿರುವಾಗ ಆಗಿನ ಆನಂದವು ವರ್ಣಿಸಲ ಸಾಧ್ಯವು. ತ್ರಿಪುರ ಸಂಹಾರವಾದ ಬಳಿಕ ಶಿವ ವಿಷ್ಣು ಇಬ್ಬರೂ ಪರಸ್ಪರ ಆಲಂಗಿಸಿದ ಪರಿ ಕಾಣಿಸಿತು. ಜೀವ ಶಿವರ ಐಕ್ಯ ಆಗುವ ಸಮಯದಲ್ಲಿ ಯಾವ ಬ್ರಹ್ಮ ಆನಂದವು ಪ್ರಕಟ ಆಗ್ತದೋ ಅದೇ ಆನಂದವು ಈಗ ಆ ಇಬ್ಬರು ಮಹಾತ್ಮರೊಳಗೆ ಆವಿರ್ಭಾವವಾಯಿತು. ಇಂಥ ಆನಂದದಲ್ಲಿ ತಲ್ಲೀನರಾಗಿ ಇಬ್ರು ದೇಹಭಾವವನ್ನ ಮರೆತು ಕಣ್ಣೊಳಗಿಂದ ಆನಂದಾಶ್ರುಗಳನ್ನ ಸುರಿಸುವಂಥವರಾದರು. ಬಹಳ ವರ್ಷಗಳ ವಿರಹದಿಂದ ಪ್ರಿಯ ಬಂಧುವಿಗೋಸ್ಕರ ತಳಮಳಿಸುತ್ತಿರುವಾಗ ಅಕಸ್ಮಾತಾಗಿ ಪರಸ್ಪರ ಭೇಟಿಯಾದರೆ ಎಂಥ ಆನಂದ ಉತ್ಪತ್ತಿ ಆಗ್ತದೋ ಅಂಥ ಆನಂದವು ಇವರೊಳಗ ಉತ್ಪನ್ನ ಆಯಿತು. ಈ ಪ್ರಕಾರ ಒಬ್ಬರಿಗೊಬ್ಬರು ಆಲಂಗಿಸುತ್ತಿದ್ದಾಗ ಕ್ಷಣ ಮಾತ್ರ ವಿದೇಹ ಸ್ಥಿತಿಯೊಳಗಿದ್ದ ಸರ್ವ ಜಗತ್ತನ್ನ ಮರೆತು ಬಿಟ್ರು. ಆ ಆನಂದ ಕೇಂದ್ರದಿಂದ ಆನಂದ ಕಿರಣಗಳು ಪಸರಿಸಿ ಅದರೊಳಗ ಅಲ್ಲಿದ್ದ ಭಕ್ತ ಜನರೆಲ್ಲರೂ ಮಗ್ನರಾದರು. ಆ ಭಕ್ತರಾದರೂ ಪ್ರೇಮಾಶ್ರುಗಳನ್ನ ಸುರಿಸುವಂಥವರಾದರು. ತ್ರಿಭುವನದಲ್ಲಿಯೂ ಸರ್ವತ್ರ ಆನಂದವು ತುಂಬಿ ಮತ್ತು ಉಳಿತು.
ಕೂಡಲೇ ಪರಸ್ಪರ ನಮಸ್ಕಾರವನ್ನ ಮಾಡಿದರು. ಆಗ ಬ್ರಹ್ಮಚೈತನ್ಯ ಮಹಾರಾಜರನ್ನ ಕೈ ಹಿಡಿದ ಕರ್ಕೊಂಡು ಬಂದು ಸಿದ್ಧಾರೂಢರು ತಮ್ಮ ಆಸನದ ಮೇಲೆಯೇ ಕುಡ್ರಿಸಿ ತಾವೂ ಅವರು ಏಕಾಸನದಲ್ಲಿ ಕುಳಿತುಕೊಂಡರು. ಆಗ ಸದ್ಗುಣ ಖನಿಯಾದ ಮಹಾರಾಜರು ಸದ್ಗುರು ಸಿದ್ಧಾರೂಢರನ್ನ ಕುರಿತು ಈ ಪ್ರಕಾರ ಅಮೃತವಾಣಿಯನ್ನ ನುಡಿತಾರ. ಹೇ ಸದ್ಗುರು ಸಿದ್ಧಾರೂಢ ಸ್ವಾಮಿ, ಈ ದೇಹವು ಗೋಂದಾವಲೆ ಗ್ರಾಮದಲ್ಲಿರ್ತಿತ್ತು. ಇದರ ಸ್ನೇಹಿತರಾಗಿರುವ ಕೆಲವು ದೇಹಗಳು ಈ ಗ್ರಾಮದಲ್ಲಿ ಇರುತ್ತಿದ್ದು ಅವರ ಸಲುವಾಗಿ ಇದು ಇಲ್ಲಿಗೆ ಬಂದೈತಿ. ಆ ದೇಹಗಳು ಇದನ್ನ ಇಲ್ಲಿಗೆ ಕರೆಸಿದ್ದಕ್ಕಾಗಿ ಬಂದಿರ್ತದ. ಈಗ ತಮ್ಮ ದರ್ಶನಕ್ಕೆ ಪ್ರಾಪ್ತವಾಗಿ ಆನಂದ ಹೊಂದಿತು. ಈ ದೇಹವು ಸರ್ವಕಾಲ ರಾಮ ರಾಮ ಅಂತದ ಮತ್ತ ಮುಮುಕ್ಷುಗಳಿಗೂ ಅನ್ನಲಿಕ್ಕ ಹಸ್ತದ. ಇದು ಯೋಗ್ಯವೋ ಹೇಗೆ ಎಂಬುದರ ವಿಷಯವಾಗಿ ನಿಮ್ಮ ಅಭಿಪ್ರಾಯವನ್ನ ಹೇಳಬೇಕಾಗಿರ್ತದ. ಈ ಪ್ರಕಾರವಾದ ಮಧುರ ವಚನವನ್ನ ಕೇಳಿ ಸಿದ್ಧಾರೂಢರ ಹೃದಯದಲ್ಲಿ ಬಹು ಆನಂದ ಆಯಿತು. ಆಮೇಲೆ ಬ್ರಹ್ಮಚೈತನ್ಯ ಮಹಾರಾಜರನ್ನ ಕುರಿತು ಶ್ರೀ ಸಿದ್ಧರು ಅಂತಾರ, ಈ ಜಗತ್ತಿನೊಳಗ ನಾಮದ ಹೊರತು ಎರಡನೇ ಸುಖವೇ ಇರುವುದಿಲ್ಲ. ಅದೇ ಎಲ್ಲ ಜೀವಿಗಳಿಗೆ ತಾರಕ ಆಗಿರ್ತದ. ಈಶ್ವರನು ಸಹ ಅದನ್ನೇ ಜಪಿಸುತ್ತಿರುವನು. ಈ ದುಃಖಮಯವಾದ ಸಂಸಾರದೊಳಗ ನಾಮ ಒಂದೇ ಸಾರಭೂತವಾಗಿದ್ದ ಅದರಿಂದಲೇ ಆ ಸರ್ವೇಶ್ವರನು ಬಂಧಿಸಲ್ಪಟ್ಟ ಭಕ್ತರ ಭಾರವನ್ನೆಲ್ಲ ಆತನೇ ವಹಿಸ್ತಿದಾನ. ನಾಮಕ್ಕಿಂತಲೂ ಹೆಚ್ಚಿನ ಸಾಧನವಿಲ್ಲ. ಇತರ ಎಲ್ಲವೂ ಬಂಧನಗಳೇ ಇರ್ತವ. ನಾಮದಿಂದಲೇ ಸರ್ವರಿಗೂ ತಾರಣವಾಗ್ತದ. ನಾನಾದರೂ ಅದನ್ನೇ ಜಪಿಸ್ತೇನೆ. ಎಲ್ಲ ಭಕ್ತ ಜನರಿಗಾದರೂ ಅದನ್ನೇ ಉಪದೇಶಿಸ್ತೇನೆ. ಶಿವರಾತ್ರಿಯ ಉತ್ಸವ ಕಾಲದಲ್ಲಿ ನಾಮದ ಜಪವು ಅಹೋರಾತ್ರಿ 7 ದಿನ ತನಕ ನಡೀತಿರ್ತದ. ರಾಮನಾಮವೇ ಸತ್ಯವೆಂದ ಅಖಿಲ ವೇದಾಂತವು ಗರ್ಜಿಸ್ತದ. ಸರ್ವಭೂತಾಂಗರ್ಥವಾದ ಆತ್ಮ ರಾಮನಿಗೆ ರಾಮನೆಂಬ ನಾಮಧೇಯವು. ಜನರ ಉದ್ಧಾರಾರ್ಥವಾಗಿ ತಮ್ಮ ಅವತಾರ ಇರ್ತದ. ನಾಮೋಪದೇಶದಿಂದಲೇ ಉದ್ಧಾರ ಮಾಡಕತ್ತೀರಿ. ಇದಕ್ಕೂ ಹೆಚ್ಚಿನ ಶ್ರೇಯಸ್ಕರವಾದ ಸಂತರ ಕಾರ್ಯವೇ ಇಲ್ಲ. ಇದಕ್ಕೂ ಹೆಚ್ಚಿನ ಶ್ರೇಯಸ್ಕರವಾದ ಸಂತರ ಕಾರ್ಯವೇ ಇಲ್ಲ. ಸದ್ಗುರು ಸಿದ್ಧಾರೂಢರ ಮುಖದಿಂದ ಈ ಭಾಷಣವನ್ನ ಕೇಳಿ ಬ್ರಹ್ಮಚೈತನ್ಯ ಮಹಾರಾಜರು ಬಹಳ ಆನಂದಭರಿತರಾದರು.
ಭಕ್ತರೆಲ್ಲರೂ ಆನಂದದಿಂದ ಜಯ ಜಯಕಾರವನ್ನ ಗರ್ಜಿಸಿ ಆ ಇಬ್ಬರು ಮಹಾತ್ಮರ ಪಾದಕ್ಕ ಬೀಳುವಂಥವರಾದರು. ಆಗ ಸ್ತ್ರೀಯರು ಪಂಚಾರತಿಗಳನ್ನ ತೆಗೆದುಕೊಂಡ ಬಂದ ಸುಸ್ವರದಿಂದ ಮಂಗಲ ಪದಗಳನ್ನ ಹಾಡ್ತಾ ಇಬ್ಬರಿಗೂ ಬೆಳಗಿದರು. ಎಲ್ಲರಿಗೂ ಅಪರೂಪವಾದ ಆನಂದ ಉಂಟಾಯಿತು. ಅನಂತರ ಮಹಾರಾಜರಿಗೆ ಹಸ್ತ ಹಿಡಿದ ಸಿದ್ಧ ಸದ್ಗುರುಗಳು ಮಠದೊಳಗ ಕರ್ಕೊಂಡು ಹೋಗಿ ಫಲಾಹಾರ ದ್ರವ್ಯಗಳನ್ನ ತಂದ ಅವರ ಮುಂದ ಇಡುವಂಥವರಾದರು. ಸದ್ಗುರುಗಳು ಸ್ವಹಸ್ತದಿಂದ ಬಾಳೆಹಣ್ಣನ್ನ ಸುಲಿದ ಮಹಾರಾಜರ ಮುಖದಲ್ಲಿ ಹಾಕಿದರು. ಒಬ್ಬರಿಗೊಬ್ಬರು ಈ ಪ್ರಕಾರ ಪರಸ್ಪರ ಪ್ರೇಮಾಗ್ರಾಸ ಹಾಕುತ್ತಾ ಅವರು ಆನಂದದಲ್ಲಿ ರಮಿಸ್ತಿದ್ರು. ಅನಂತರ ಬ್ರಹ್ಮಚೈತನ್ಯ ಮಹಾರಾಜರು ಸಿದ್ಧಾರೂಢರ ನಿರೂಪವನ್ನ ಪಡೆದುಕೊಂಡ ಹೊರಟು ಹೋದ್ರು. ಆಗ ಸಚ್ಚಿದಾನಂದ ಶಾಸ್ತ್ರಿಯು ಇವರನ್ನ ಕಂಡ, ಹೇ ಸದ್ಗುರುವೇ, ನಿನ್ನ ಮಹಿಮೆಯನ್ನ ಹರಿಹರರಾದರೂ ತಿಳಿಯಲಾರರು. ಶ್ರೀ ಸಿದ್ಧಾರೂಢ ಯತಿಗಳಿಗೆ ಭೇಟಿಯಾದ್ರಿ, ನನಗ ಸಂತರ ಮಹಿಮಾ ತಿಳಿಯದು ಅಂಥೇಳಿ ಸದ್ಭಾವದಿಂದ ನಿಮಗ ಕೇಳಾಕತ್ತೇನಿ. ಸದ್ಗುರು ಸಿದ್ಧಾರೂಢರು ಹ್ಯಾಗಿರುವರು ಎಂಬ ವಿಷಯವನ್ನ ಕೃಪೆ ಮಾಡಿ ನನಗ ಹೇಳಬೇಕಾಗಿ ಪ್ರಾರ್ಥಿಸ್ತಾನ ಅಂಥೇಳಿ ನುಡಿತಾನ. ಅದಕ್ಕ ಮಂಗಳಧಾಮನಾಗಿಯೂ ಯಾವಾತನ ಹೃದಯವು ರಾಮನೇ ತಾನಾಗಿಯೂ ಇರುವ ಆ ಮಹಾತ್ಮರು ಜ್ಞಾನೋತ್ತಮರಾಗಿರುವ ಸಿದ್ಧಾರೂಢರ ರೂಪದಿಂದ ಸಾಕ್ಷಾತ್ ಜ್ಞಾನೇಶ್ವರರೇ ಅವತರಿಸಿದ್ದಾರೆ. ಪೂರ್ವದಲ್ಲಿ ಮಹಾರಾಷ್ಟ್ರ ದೇಶದಲ್ಲಿ ಅವತಾರ ಆಯಿತು. ಈಗ ಕರ್ನಾಟಕ ದೇಶವನ್ನ ಉದ್ಧರಿಸುವುದಕ್ಕೋಸ್ಕರ ಪ್ರತ್ಯಕ್ಷ ಜ್ಞಾನ ದೇವರೇ ಸಿದ್ಧ ಯತೀಶ್ವರರೆಂಬ ನಾಮದಿಂದ ಜನ್ಮ ತೊಟ್ಟ ಬಂದಿದಾರ ಅಂತ ಹೇಳಿದ ವಚನವನ್ನ ಕೇಳಿ ಶಾಸ್ತ್ರಿಗೆ ಪರಮಾನಂದ ಆಯಿತು. ಆಮೇಲೆ ಸುಗುಣನಾದ ಶಾಸ್ತ್ರಿಯು ಸಿದ್ಧಾಶ್ರಮಕ್ಕ ಬಂದ ಸಿದ್ಧಾರೂಢರಿಗೆ ವಂದಿಸಿ, ಹೇ ಸಿದ್ಧಾರೂಢ ಯತಿರಾಯರೇ, ನಿಮ್ಮ ದರ್ಶನಕ್ಕೆ ಬ್ರಹ್ಮಚೈತನ್ಯ ಮಹಾರಾಜರು ಬಂದಿದ್ರು. ಅವರ ಮಹಿಮಾ ಹೇಗಿದೆ ಎಂಬುದನ್ನ ಅಜ್ಞಭಾವದಿಂದ ಪ್ರಾರ್ಥಿಸುತ್ತಿರುವ ನನಗ ನಿರೂಪಿಸತಕ್ಕದ್ದು. ಯಾಕಂದ್ರ ಸಂತರ ಹೃದಯವನ್ನ ಸಂತರೇ ಬಲ್ಲರು ಹೊರತು ನಮ್ಮಂಥವರಿಗೆ ಅವರ ಅಂತಸ್ಥಿತಿ ತಿಳಿಯದು ಅಂಥೇಳಿ ನಾನು ವಿಚಾರಿಸುವಂಥದ್ದಾಗಿರ್ತದ.
ಅನ್ನುವಂಥ ಪ್ರಶ್ನೆ ಮಾಡಿದ್ದಕ್ಕ ಸಿದ್ಧರಾಯರು ಅಂತಾರ, ಇವರು ರಾಮದಾಸರೇ ಬ್ರಹ್ಮ ಚೈತನ್ಯ ಎಂಬ ಹೆಸರಿನಿಂದ ಈ ಪೃಥ್ವಿಯ ಮ್ಯಾಲ ಅವತರಿಸಿರ್ತಾರಂಥೇಳಿ ನಾನು ತಿಳಿತೇನೆ. ಮುಮುಕ್ಷು ಜನರ ಪುಣ್ಯವೇ ಒಟ್ಟುಗೂಡಿ ಈ ನಿರ್ಮಲವಾದ ದೇಹವು ನಿರ್ಮಿಸಲ್ಪಟ್ಟೈತಿ ಎಂಬ ಈ ಪ್ರಬಲವಾದ ವಾಕ್ಯವನ್ನ ಚಿತ್ತೈಸಿ ಶಾಸ್ತ್ರಿಗೆ ಅತ್ಯಂತ ಆನಂದ ಆಯಿತು. ಇಂಥ ಅಗಾಧವಾದ ಸಂತರ ಮಹಿಮೆಯನ್ನ ಕೇಳುವುದರಿಂದ ಚಿತ್ತ ಶುದ್ಧಿಯಾಗಿ ಆಮೇಲೆ ಗುರುಪ್ರಸಾದದಿಂದ ಅಂತಃಕರಣದಲ್ಲಿ ಜ್ಞಾನವು ಉದಯ ಆಗ್ತದ. ಮುಂದಿನ ಅಧ್ಯಾಯದೊಳಗ ಸಿದ್ಧಾರೂಢರಿಗೆ ಪರಮ ಪ್ರಿಯನಾಗಿರುವ ಸಚ್ಚಿದಾನಂದ ಚೈತನ್ಯವೆಂಬ ನಾಮಧೇಯವುಳ್ಳ ತಮ್ಮಣ್ಣ ಶಾಸ್ತ್ರಿಯ ಅತಿ ಸುರಸವಾದ ಚರಿತ್ರ ಐತಿ. ತಪ್ಪದ ಅದನ್ನು ಕೂಡ ಕೇಳುವಂಥವರಾಗ್ರಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನ ಭಸ್ಮ ಮಾಡುವಂಥ ಅತಿ ಮನೋಹರವಾದ ಈ 43ನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.